ಎಲ್ಲರಿಗೂ ನಮಸ್ಕಾರ. ಈಗ ನೀವು ನೋಡ್ತಿರುವಂಥ ಜಮೀನು ಜನರಲ್ ಪ್ರಾಪರ್ಟಿ ಜಮೀನು ಇದಾಗಿರುತ್ತೆ. 48 ಎಕ್ಕರೆ ಲ್ಯಾಂಡು ಮತ್ತು 48 ಎಕರೆಯಲ್ಲಿ 24 ಎಕ್ಕರೆ ಕರಾಬು, 24 ಎಕ್ಕರೆ ಪಾಣಿ, ಸಿಂಗಲ್ ಪಾಣಿಯಾಗಿರುತ್ತೆ ಈ ಜಮೀನು. ನೋಡ್ತಾ ಇರ್ಬೋದು, ತುಂಬ ಲೆವೆಲ್ಲಾಗಿ ಇರುವಂಥ ಜಮೀನು, ಅಗ್ರಿಕಲ್ಚರ್ಗೆ ತುಂಬ ಸೂಕ್ತವಾಗಿ ಇರುವಂಥ ಜಮೀನು ಇದಾಗಿರುತ್ತೆ. ಈ ಜಮೀನಿನ ಪಕ್ಕದಲ್ಲೇ ಅಡಿಕೆ ತೋಟ, ತೆಂಗಿನ ತೋಟ ಇದ್ದಾವೆ. ಮತ್ತು ವಿಲೇಜ್ಗೆ ಅಟ್ಯಾಚ್ ಆಗಿ ಈ ಜಮೀನಿದೆ. ಮತ್ತು ಈ ಜಮೀನಿನ ಪಕ್ಕದಲ್ಲೇ ಕೆರೆ ಕೂಡ ಇದೆ, ನೋಡ್ತಾ ಇರ್ಬೋದು. ಟಾರ್ ರೋಡಿಂದ 150 ಮೀಟ್ರು ಮಣ್ಣು ರೋಡ್ ಬರುತ್ತೆ ಈ ಜಮೀನಿಗೆ. 20 ಅಡಿ ಮಣ್ಣು ರೋಡ್ ಇರುತ್ತೆ. ಈ ಜಮೀನಿನ ಲೊಕೇಶನ್ ಬಂದು ತುಮಕೂರು ಜಿಲ್ಲೆ ಶಿರಾ ತಾಲೂಕು, ಶಿರಾಯಿಂದ 6 ಕಿಲೋಮೀಟ್ರು ದೂರದಲ್ಲಿ ಈ ಜಮೀನು ಇರುತ್ತೆ. ಈ ಜಮೀನಿನ ಪ್ರೈಸ್ ಬಂದು 1 ಎಕರೆಗೆ 22 ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾದರೂ ಈ ಜಮೀನಿನ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.